ಬೆಂಗಳೂರಿನಲ್ಲಿ ಚಲಿಸುತ್ತಿದ್ದಂಥ ಬಸ್ ಬೆಂಕಿಗಾಹುತಿ ಆಗ್ಬಿಟ್ಟಿದೆ. ಮುಂಜಾನೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಎಚ್ ಎ ಎಲ್ ಮೇನ್ gate ಬಳಿ ನಡೆದಿರುವಂತಹ ಘಟನೆ ಇದು. ಬಸ್ ಚಲಿಸ್ತಾ ಇದ್ದಂಥ ಸಂದರ್ಭದಲ್ಲೇ ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ಮೆಜೆಸ್ಟಿಕ್ನಿಂದ ಕಾಡುಗೋಡಿಗೆ ತೆರಳ್ತಾ ಇದ್ದಂಥ ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ಬೆಳಗಿನ ಜಾವ ಐದು ಹದಿನೈದಕ್ಕೆ ಎಚ್ ಎ ಎಲ್ ಮೇನ್ gate ಬಳಿ ನಡೆದಿರೋ ಘಟನೆ ಇದು. ತಕ್ಷಣ ಪ್ರಯಾಣಿಕರನ್ನ ಚಾಲಕ ಕೆಳಗಿಳಿಸಿದ್ದಾರೆ. ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಬಸ್ನಲ್ಲಿ ನೋಡಿ, ಬಸ್ ದಗದಗ ಅಂತ ಹೊತ್ತು ಉರಿತಾ ಇರೋ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಮೆಜೆಸ್ಟಿಕ್ನಿಂದ ಕಾಡುಗೋಡಿಗೆ ತೆರಳ್ತಾ ಇದ್ದಂಥ ಬಸ್ ಇದಾಗಿತ್ತು. ಬಸ್ನಲ್ಲಿ ಸುಮಾರು ಎಪ್ಪತ್ತೈದು ಜನ ಪ್ರಯಾಣಿಕರಿದ್ರು. ಚಾಲಕ ಸಮಯ ಪ್ರಜ್ಞೆಯಿಂದಾಗಿ ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ನೋಡ ನೋಡ್ತಾ ಇದ್ದಂತಾನೆ B M T C bus ಹೊತ್ತಿ ಉರಿದಿದೆ. ಬೆಂಕಿ ನಂದಿಸಿದ್ದಾರೆ ಎಚ್ ಎ ಎಲ್ ಅಗ್ನಿಶಾಮಕ ದಳ ಸಿಬ್ಬಂದಿ. ಸದ್ಯ ಎಚ್ ಎ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಈ ಘಟನೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಬೆಳಗ್ಗೆ ಐದು ಹದಿನೈದಕ್ಕೆ ಆದಂಥ ಘಟನೆ ಇದು. ಪೂರ್ತಿಯಾಗಿ ಬಸ್ ಸುಟ್ಟು ಕರಕಲಾಗಿದೆ. ಬಸ್ಸಲ್ಲಿದ್ದಂಥ ಎಪ್ಪತ್ತೈದು ಜನ ಪ್ರಯಾಣಿಕರು ಕೂಡ ಸೇಫ್ ಆಗಿದ್ದಾರೆ. ಇದೇ ಅದೃಷ್ಟಕರ ಸಂಗತಿ.